ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ. ಈ ಭಾಗದಲ್ಲಿ ಶಿವನು ಕೆಲವು ದೈತ್ಯರನ್ನು ನಿಗ್ರಹಿಸಿ ಅವರನ್ನು ಸಂಹರಿಸಿದ ಅಥವಾ ಅವರನ್ನು ಅವರಿಗೆ ಶಿವಗಣ ಪದವಿಯನ್ನು ಕೊಟ್ಟಂತಹ ಕಥಾಭಾಗವನ್ನು ನೋಡುತ್ತಿರುವೆವು. ಈ ಭಾಗದಲ್ಲಿ ಗಜಾಸುರನೆಂಬ ಅಸುರನು ಶಿವನನ್ನು ಕುರಿತು ತಪಸ್ಸು ಮಾಡಿದ್ದು, ಆತನಿಗೆ ವರಪ್ರಾಪ್ತಿಯಾದುದು, ಆತ ನಡೆಸಿದ ಅತ್ಯಾಚಾರಗಳು, ತದನಂತರದಲ್ಲಿ ಶಿವನಿಂದಲೇ ಆತನು ವಧೆಯಾದುದು ಹಾಗೂ ಆ ಗಜಾಸುರನ ಪ್ರಾರ್ಥನೆಯಂತೆ ಶಿವನು ಅವನ ಚರ್ಮವನ್ನು ಧರಿಸುವುದು, ಈ ಎಲ್ಲ ಕಥಾಭಾಗವನ್ನು ಕೇಳದಿರುವೆವು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಶಶಿಮೌಳಿ ಶಿವನು ತ್ರಿಶೂಲದಿಂದ ದಾನವರಾಜ ಗಜಾಸುರನನ್ನು ವಧಿಸಿದ ಚರಿತ್ರವನ್ನು ಪ್ರೇಮಪೂರ್ವಕ ಶ್ರವಣಿಸಿರಿ. ಗಜಾಸುರನು ಮಹಿಷಾಸುರನ ಪುತ್ರನಾಗಿದ್ದನು. ದೇವತೆಗಳಿಂದ ಪ್ರೇರಿತಳಾಗಿ ದೇವಿಯು ತನ್ನ ಪಿತನನ್ನು ಕೊಂದಿದ್ದಳು ಎಂದು ಕೇಳಿದಾಗ ಅದರ ಸೇಡನ್ನು ತೀರಿಸಿಕೊಳ್ಳುವ ಭಾವನೆಯಿಂದ ಅವನು ಘೋರ ತಪಸ್ಸನ್ನು ಮಾಡಿದನು. ಅವನ ತಪಸ್ಸಿನ ಜ್ವಾಲೆಯಿಂದ ಎಲ್ಲರೂ ಸುಡತೊಡಗಿದರು. ದೇವತೆಗಳು ಬ್ರಹ್ಮದೇವರ ಬಳಿಗೆ ಹೋಗಿ ತಮ್ಮ ದುಃಖವನ್ನು ತೋಡಿಕೊಂಡಾಗ ಬ್ರಹ್ಮದೇವರು ಅವನ ಮುಂದೆ, ಅಂದರೆ ಗಜಾಸುರನ ಮುಂದೆ ಪ್ರಕಟರಾಗಿ ಅವನ ಪ್ರಾರ್ಥನೆಗನುಸಾರವಾಗಿ ಅವನಿಗೆ ಕಾಮಕ್ಕೆ ವಶನಾಗುವ ಯಾವುದೇ ಸ್ತ್ರೀ ಅಥವಾ ಪುರುಷನಿಂದ ನೀನು ಸಾಯಲಾರೆ, ಮಹಾಬಲಿಯು ಎಲ್ಲರಿಗೆ ಅಜೇಯನು ಆಗುವೆ ಎಂಬ ವರವನ್ನು ಕೊಟ್ಟು ಬಿಟ್ಟರು. ವರವನ್ನು ಪಡೆದು ಅವನು ಗರ್ವಿತನಾದನು. ಎಲ್ಲ ದಿಕ್ಕುಗಳಲ್ಲಿ ಹಾಗೂ ಎಲ್ಲ ಲೋಕಪಾಲಕರ ಸ್ಥಾನಗಳ ಅಧಿಕಾರವನ್ನು ಸ್ಥಾಪಿಸಿದನು. ಕೊನೆಗೆ ಭಗವಾನ್ ಶಂಕರನ ರಾಜಧಾನಿ ಆನಂದವನ ಕಾಶಿಗೆ ಹೋಗಿ ಅಲ್ಲಿ ಎಲ್ಲರನ್ನೂ ಕಾಡತೊಡಗಿದನು. ದೇವತೆಗಳು ಭಗವಾನ್ ಶಂಕರನಲ್ಲಿ ಪ್ರಾರ್ಥಿಸಿದರು. ಶಂಕರನು ಕಾಮವಿಜಯಿ ಆಗಿಯೇ ಇರುವನು. ಏಕೆಂದರೆ ಗಜಾಸುರನಿಗೆ ಬ್ರಹ್ಮನಿಂದ ಸಿಕ್ಕ ವರವೂ ಕೂಡ ಅದೇ ರೀತಿಯದಾಗಿತ್ತು. ಆದ್ದರಿಂದ ಅಂದರೆ ಕಾಮವಿಜಯಿಯಾದವನು ಮಾತ್ರವೇ ಆ ಬಾಣ ಆ ಗಜಾಸುರನನ್ನು ಕೊಲ್ಲುವುದು ಸಾಧ್ಯವಿತ್ತು. ಅವನು ಘೋರ ಯುದ್ಧದಲ್ಲಿ, ಅಂದರೆ ಶಿವನು ಘೋರ ಯುದ್ಧದಲ್ಲಿ ದಾನವನನ್ನು ಸೋಲಿಸಿ ಅವನನ್ನು ತ್ರಿಶೂಲದಲ್ಲಿ ಪೋಣಿಸಿದನು. ಆಗ ಆ ಗಜಾಸುರನು ಭಗವಾನ್ ಶಂಕರನನ್ನು ಸ್ತುತಿಸಿದನು. ಶಂಕರನು ಅವನ ಮೇಲೆ ಪ್ರಸನ್ನನಾಗಿ ಇಚ್ಛಿತ ವರವನ್ನು ಬೇಡುವಂತೆ ಹೇಳಿದನು. ಆಗ ಗಜಾಸುರನು ಹೇಳುತ್ತಾನೆ, ದಿಗಂಬರ ರೂಪಿ ಮಹೇಶನೇ, ನೀನು ನನ್ನ ಮೇಲೆ ಪ್ರಸನ್ನನಾಗಿದ್ದರೆ ನಿನ್ನ ತ್ರಿಶೂಲದ ಅಗ್ನಿಯಿಂದ ಪವಿತ್ರವಾದ ನನ್ನ ಈ ಚರ್ಮವನ್ನು ನೀನು ಸದಾ ಧರಿಸಬೇಕು. ವಿಭು, ನಾನು ಪುಣ್ಯಗಂಧಗಳ ನಿಧಿಯಾಗಿರುವೆನು. ಅದಕ್ಕಾಗಿ ನನ್ನ ಈ ಚರ್ಮವು ದೀರ್ಘಕಾಲದವರೆಗೆ ಉಗ್ರ ರೂಪಿ ಅಗ್ನಿಯ ಜ್ವಾಲೆಯಲ್ಲಿ ಬಿದ್ದಿದ್ದರೂ ಸುಟ್ಟು ಹೋಗಿಲ್ಲ. ದಿಗಂಬರನೇ, ನನ್ನ ಈ ಚರ್ಮ ಪುಣ್ಯಪ್ರದವಾಗದಿದ್ದರೆ ರಣಾಂಗಣದಲ್ಲಿ ಇದಕ್ಕೆ ನಿನ್ನ ಅಂಗದ ಸಂಘವು ಹೇಗೆ ಪ್ರಾಪ್ತವಾಗುತ್ತಿತ್ತು? ಶಂಕರನೇ, ನೀನು ತುಷ್ಟನಾಗಿದ್ದರೆ ಇಂದಿನಿಂದ ನಿನ್ನ ಹೆಸರು ಕೃತ್ತಿವಾಸ ಎಂದು ವಿಖ್ಯಾತವಾಗಲಿ ಎಂಬ ಇನ್ನೊಂದು ವರವನ್ನು ನನಗೆ ಕರುಣಿಸು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಗಜಾಸುರನ ಮಾತನ್ನು ಕೇಳಿ ಭಕ್ತವತ್ಸಲ ಶಂಕರನು ಪರಮಾನಂದದಿಂದ ಮಹಿಷಾಸುರನಂದನ ಗಜಾಸುರನಲ್ಲಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ಹೇಳಿದನು. ಅನಂತರ ಪ್ರಸನ್ನಾತ್ಮ ಭಕ್ತಿಪ್ರಿಯ ಮಹೇಶನು ಭಕ್ತಿಯ ಕಾರಣದಿಂದ ನಿರ್ಮಲವಾದ ಮನಸ್ಸುಳ್ಳ ದಾನವರಾಜ ಗಜನಲ್ಲಿ ಪುನಃ ಇಂತೆಂದನು. ಈಶ್ವರನು ಹೇಳುತ್ತಾನೆ, ದಾನವರಾಜನೇ, ನಿನ್ನ ಪಾವನವಾದ ಶರೀರವು ಈ ಮುಕ್ತಿ ಸಾಧಕ ಕ್ಷೇತ್ರವಾದ ಕಾಶಿಯಲ್ಲಿ ನನ್ನ ಲಿಂಗದ ರೂಪದಲ್ಲಿ ಸ್ಥಿತವಾಗಲಿ. ಅದರ ಹೆಸರು ಕೃತ್ತಿವಾಸೇಶ್ವರ ಎಂದಿರುವುದು. ಇದು ಸಮಸ್ತ ಪ್ರಾಣಿಗಳಿಗೆ ಮುಕ್ತಿದಾಯಕವು, ಮಹಾಪಾತಕಗಳನ್ನು ವಿನಾಶ ಮಾಡುವುದು, ಎಲ್ಲ ಲಿಂಗಗಳಲ್ಲಿ ಶಿರೋಮಣಿಯು ಮತ್ತು ಮೋಕ್ಷಪ್ರದವೂ ಆಗುವುದು. ಹೀಗೆ ಹೇಳಿ ದೇವೇಶ್ವರ ದಿಗಂಬರ ಶಿವನು ಗಜಾಸುರನ ಆ ವಿಶಾಲ ಚರ್ಮವನ್ನು ಎತ್ತಿಕೊಂಡು ಹೊದ್ದುಕೊಂಡನು. ಮುನೀಶ್ವರನೇ, ಆ ದಿನ ಬಹಳ ದೊಡ್ಡ ಉತ್ಸವವನ್ನು ಆಚರಿಸಲಾಯಿತು. ಕಾಶಿ ನಿವಾಸಿ ಎಲ್ಲ ಜನತೆ ಹಾಗೂ ಪ್ರಮಥ ಗಣಗಳು ಹರ್ಷಮಗ್ನವಾದವು. ವಿಷ್ಣು ಮತ್ತು ಬ್ರಹ್ಮಾದಿ ದೇವತೆಗಳ ಮನಸ್ಸು ಹರ್ಷದಿಂದ ಪರಿಪೂರ್ಣವಾಯಿತು. ಅವರು ಕೈಜೋಡಿಸಿ ಮಹೇಶ್ವರನಿಗೆ ನಮಸ್ಕಾರ ಮಾಡಿ ಅವನನ್ನು ಸ್ತುತಿಸತೊಡಗಿದರು. ಈ ರೀತಿಯಾಗಿ ಗಜಾಸುರನ ಚರ್ಮವನ್ನು ಶಿವನು ಹೊದ್ದುಕೊಂಡನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.